ಹಾಯ್ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಏನಪ್ಪ ಅಂದರೆ ಲೆಸನ್ ವೈಸ್ ಕ್ವಶನ್ ಆನ್ಸರನ್ನು ತಿಳಿಸ್ತಾ ಇದ್ದೀನಿ. ಇದೇ ಥರದ ಎಲ್ಲ ಲೆಸನ್ನಿನೂ 1 mark question, 2 mark question, 5 mark, 10 mark ಎಲ್ಲ ಕ್ವಶನ್ಸ್ಗಳು ಆನ್ಸರ್ ಬೇಕಂದರೆ ಇದನ್ನೇನೆಂದರೆ ಚಾಪ್ಟರ್ ವೈಸು ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ. ಇದಕ್ಕೋಸ್ಕರ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾಪ್ಟರ್ ವೈಸು ಎಲ್ಲ ಕ್ವಶನ್ಸ್ ವಿತ್ ಆನ್ಸರನ್ನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಿನ ಒಂದೊಂದು ಲೆಸನ್ ಮೇಲೆ ಒಂದೊಂದು ವೀಡಿಯೋನ ಹಾಕ್ತಾ ಹೋಗ್ತೀನಿ. ಈಗ ನೋಡಿ, ಇದು ಬಂದುಬಿಟ್ಟು ಮೌರ್ಯರ ಒಂದು ಲೆಸನ್ ಮೇಲೆ ನಾನು ಅದರ ಒಂದು ಅಂಕದ ಪ್ರಶ್ನೆಗಳು ನೋಡಿ. ಈಗ ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದು ಅಂಕದಾದ ನಂತರ ಎರಡು ಅಂಕದ್ದು, ಎರಡು ಅಂಕ ಅಥವಾ ಎರಡು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇದೇ ಥರದ ಎಲ್ಲ ಲೆಸನ್ಗಳ ಒಂದು ಉತ್ತರಗಳು ಮತ್ತು 5 ಮಾರ್ಕ್ ಕ್ವಶನ್ಸ್ಗಳ ಉತ್ತರಗಳು ನಿಮಗೆ ಬೇಕಾದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗ್ತೀನಿ ಇನ್ಮೇಲಿಂದ ಲೆಸನ್ ವೈಸ್. ಇವತ್ತು ಮೌರ್ಯರು ಹಾಕಿದ್ದೀನಿ, ಇದರಿಂದ ವೀಡಿಯೋಸ್ ಆಗಿವೆ. ಇಲ್ಲಿಂದ ಮೌರ್ಯರಿಂದ ಏನಿದೆಲ್ಲ ಚಾಪ್ಟರ್ 4ರಿಂದ ಅಷ್ಟು ಕಂಟಿನ್ಯೂ ಹಾಕ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ವಿತ್ ಪಿಕ್ಚರ್ ವೈಸು ಎಲ್ಲ ಹಾಕ್ತಾ ಹೋಗ್ತಿರ್ತೀನಿ ನೋಡಿ. ಈ ಲೆಸನ್ನಲ್ಲಿ ಬರ್ತಕ್ಕಂಥ ಎಲ್ಲ ಪಿಕ್ಚರ್ಗಳು ವಿತ್ ಮ್ಯಾಪ್ಸ್ ಸಮೇತ ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ಕುಶಾನರು ಐತೆ. ಈ ಕುಶಾನರ ವೀಡಿಯೋ ಏನಾದರೂ ಬೇಕಾದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಲ್ಲಿ ನಾನು ಹಾಕ್ತಾ ಹೋಗ್ತೀನಿ.